ಬರಬೇಕು ಬರ್ಬೇಕು ಶೀಲಾದೇವಿಯವರು.
ನಾನ್ ನಿಮ್ಮನ್ನೇ ಹುಡುಕ್ತಾ ಇದ್ದೆ.
ಯಾಕ ಇನ್ನೊಂದ್ ಯಾವ್ದಾರ ಒಗಟಿದ್ಯಾ?
ಅಯ್ಯ ವಾಗ ಮುದವಿ, ನೀನ್ ಹೋಗತ್ತೆಗೆ ಮೊದ್ಲು ಹೇಳಿರೋ ಒಗಟೆ ಬಿಡ್ಸಿಲ್ಲ, ಇವನಿಗೆ ಇನ್ನೊಂದು ಒಗಟ್ ಬೇರೆ ಉದುರಿಸ್ತಾರಲ್ಲಿ.
ಬಿಡಿಸ್ತೀನಿ, ಎಲ್ಲವನ್ನು ಬಿಡಿಸ್ತೀನಿ. ಒಂದು ಮಾತು ಹೇಳ್ತೀನಿ ಕೇಳು.
ಹೇಳು.
ಕಾಫಿ ಕುಡಿಯ
ಅಲ್ಲ, ಒಂದು ಹುಡುಗ ಇಬ್ಬರು ಹುಡುಗಿರ್ನ ಮದುವೆ ಆಗೋದ್ ಕೇಳಿದೀನಪ್ಪ.
ಆ
ಇಲ್ಲಿ ಒಂದು ಹುಡುಗಿ ಇಬ್ಬರು ಮದುವೆ ಆದಳಂತ ಈಗಲೇ ಕೇಳ್ತಾರ ನೋಡಪ್ಪ ನಾನು.
ಹ್ಮ್ ಆ ಏ ಅದೆಲ್ಲ ಹಳೆ ಕಾಲ ಕಣ. ಏನು ಗಂಡ್ ಮಕ್ಳಿಗೆ ಮಾತ್ರ ಇಬ್ಬಿಬ್ರು ಇರ್ಬೇಕಾ, ಹೆಣ್ಮಕ್ಳು ನಾವೇನ್ ಮೇಂಟೈನ್ ಮಾಡಲ್ವಮ್ಮ?
ಓ ಹಂಗೆ ಎಂದ
ಅದ್ ಸರಿ, ಯಾರ ಹುಡ್ಗಿ? ಯಾರ ಹುಡ್ಗಿ?
ಅದ ಅವಳೊಬ್ಳು ಸೂರ್ಪನಕ್ಕೆ ನೋಡೋದಕ್ಕ ತೆಳ್ಳಗ ಬೆಳ್ಳಗ ಅವಳ, ಆದ್ರ ಮಾರುದು ಸಾಬೂನು.
ಹಾ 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 ಹಾ. ನನ್ನ ವಿಷಯ ಗೊತ್ತಾಗೋಯ್ತಾ ಇವನಿಗೆ? ಅಂದ್ರೆ ನೀವು ನನಗೆ ಹೇಳ್ತಾ ಇದ್ದೀರಾ?
ಅಲ್ಲ, ಕುಂಬಳಕಾಯಿ ಕಳ್ಳ ಅಂದ್ರ ಹೆಗಲ್ ಮುಟ್ಟೋಡ್ಕತ್ತಿಲ್ಲಕ್ಕ
ಅಲ್ಲ, ನೀವು ಹೇಳಿದ ರೀತಿ ನೋಡಿದ್ರೆ ನನ್ ಕಡೆನೆ ಬೆರಳು ಮಾಡಿ ತೋರಿಸ್ದಂಗಿತ್ತು, ಅದಕ್ಕೆ.
ಆದ್ಯಾ? ಇನ್ಯಾರಿಗಾದ್ರೂ ಮದ್ವೆ ಆಯ್ತೀನಿ ಅಂತ ಹೇಳಿದ್ಯಾ?
ಅಯ್ಯಯ್ಯೋ, ಮದ್ದೂರಲ್ಲಿ ಟಾರ್ಚ್ ಹಾಕೊಂಡು ಹುಡುಕಿದ್ರು ಇಂಥ ಫಿಗರ್ ಸಿಗಲ್ಲ ನನಗೆ. ಇಂಥ ಫಿಗರ್ನ ಬಿಟ್ಬಿಟ್ಟು ನಾನು ಬೇರೆಯವ್ರ ಮೇಲೆ ಕಣ್ಣು ಹಾಕದ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ.
ಹೌದಾ? ಅಯ್ಯಪ್ಪ,
ಈ ಜನ್ಮದಲ್ಲಿ ಮದ್ವೆ ಅಂತ ಆಗೋದಾದ್ರೆ ಅದು ನಿನ್ನನೇ, ನಿನ್ನಾಣೆ, ನಿಮ್ಮ ಅಪ್ಪ.
ಇದಾರ ಅವ್ರ ಕೈ ಓಲಿ ಹಾಕೋದ್ ಬಿಡ್ತು, ಹಾಕೋದ್ ಕೇಳ್ತಾನೆ ಬಿಡು. ಒಂಚೂರು ಮತ್ತೆ ಓಲೆ ಒಂಚೂರು
ಅಯ್ಯಯ್ಯಯ್ಯೋ, ಏನಾಯ್ತು? ಇದ್ಯಾಕೆ ಹಿಂಗ್ ನಿಂತ್ಕೊಂಬಿಟ್ಟಲ್ಲ ಅಂದ?
ಓಹೋ, ನಾನೇ ಮುಂದು ಅಂದ್ರೆ ಈ ನನ್ನ ಮಗ ನನಗಿನ್ ಮುಂದೆ ಬಂದು ಓಡಿಸಿ ಹೊಡಿತಾವನ. ಹೊಡಿಲೆ ಹೊಡಿಲೆ ಮಾಡ್ತಾನೆ.
ಓ ಅನ್ಕಂಡೆ ನಾನು, ಅನ್ಕಂಡ. ಯಾವಾಗ ಇವಳು ಲಕ್ಕು ಮಾಡ್ದಂಗ್ ನಿಂತ್ಕೊಂಡು ಆಗ್ಲೇ ಅನ್ಕಂಡ, ಬರ್ಬೇಕು ಬರ್ಬೇಕು.
ಏನ ಲಕ್ಕೂನ ಇವಳ್ಗ ಯಾವ ಲಕ್ಕೂನು ಇಲ್ಲ, ಏನೂ ಇಲ್ಲ.
ಸಾಂಗ್ ಯಾವ್ದು ಯಾವ್ದೀಗ ಸಾಂಗು
ಇವಳು ಗುಟ್ಟು ರಟ್ಟಾಗೋಯ್ತು ಅಂದ್ಬಿಟ್ಟು ನಾಟಕ ಆಡ್ತಾವಳೆ.
ಪಂಚಾಯತ್ ಆಡ್ಬೇಕದ
ರೇ, ಗೊಟ್ಟು ಇಲ್ಲ ರಟ್ಟು ಇಲ್ಲ.
ಆ ಥರ ಮಾಡ್ಕೊಂಡು ಮಾಡಿ ಕೊಡ್ತೀನಿ ಒಂಚೂರು.
ಇವಳು ನನ್ ಲವ್ ಮಾಡ್ತಾವಳ, ನಾನು ಇವಳು ಪ್ರೀತಿ ಮಾಡ್ತಾವನೆ, ನಾವಿಬ್ರು ಮದುವೆ ಆಯ್ತೀವಪ್ಪ.
ಅದನ್ನ ಒಂಥರ ಇಮೋಜಿ ಮಾಡ್ಕೊಂಡು ಮಾಡೋಕ್ಕಾಗಲ್ತ ಒಳಗ.
ಏನ ಇವಳನ್ನ ನೀ ಮಾಡ್ತಾ ಇದೀಯ, ಅವಳನ್ನ ನೆನ್ ಮಾಡ್ತಾವಳ.
ಹ್ಮ್ ಹ್ಮ್
ಲೇ, ನಾವೇನು ಎರಡು ಎಮ್ಮೆ ಕೈಗೆ ಹೋದಂಗ ನಾನು ಕಣ ಇವಳು ಲವ್ ಮಾಡ್ತಾರ.
ಯಾರು ಗೊತ್ತೋ ಎಮ್ಮೆ ಕಾದಿಯ ಏನ್ ಕಾದಿ ಯಾರು ಗೊತ್ತೋ?
ನೀನು ಅವನ್ನ ಮದುವೆ ಆದ್ಯಾ?
ಏ ಏನು
ಇಲ್ಲ, ನನ್ನ ಮದುವೆ ಆಗ್ಬೇಕು ನೀನು.
ಆ
ಹ್ಞೂ, ನೀನು ನನ್ನ ಅಲ್ಲ, ನೀನು ನನ್ನೇ ಮದುವೆ ಆಗ್ಬೇಕು.
ಇಲ್ಲ, ಅವನ್ ಮಾತ ನೀನು ನನ್ನೇ ಮದುವೆ ಆಗ್ಬೇಕು.
ಅಲ್ಲ, ಅವನು ಸುಳ್ಳ. ಅವನ್ ಮದುವೆ ಆದ್ರೆ ನಿನಗೆ ಏನ್ ಸಿಕ್ಕದು? ನೀನು ನನ್ನ ಮದುವೆ ಆಗು, ರಾಣಿ ತರ ನೋಡ್ಕೊತೀನಿ ನೋಡಪ್ಪ.
ಏ ಶೀಲಾ ಬಾಯ್ಲಿ, ಅವನು ಮಹಾ ಕಳ್ಳ. ಅವನ್ ಯಾಕೆ ಮದುವೆ ಐತೆ? ನೀನ್ ನನ್ನ ಮದುವೆ ಆಗು, ಮಹಾರಾಣಿ ತರ ನೋಡ್ಕೊತೀನಿ.
ನೋಡು, ನಾನು ಹೀರೋ, ಅವನ ನಂಬೇಡ.
ಇಲ್ಲ ಕಣೆ, ನಾನು ನಿನ್ಗೆ ಹೀರೋ, ನೀನ್ ನನ್ನೇ ಮದುವೆ ಆಗ್ಬೇಕು.
ಇಲ್ಲ, ನಾನು ನಿನ್ ಹೀರೋ.
ಏ ಏ ಇರಾತಗೆ ಊರವ್ಗಳ. ಏ ಒಂದ್ ಹೆಣ್ಣಾಗೆ ಎರಡ್ ಗಂಡಾಗಿ ಕಿತ್ತಾಡ್ದಂಗ್ ಕಿತ್ತಾಡ್ತವೆ, ಅತ್ತಗಿಂದ ಇತ್ತಾಗೆ ಇತ್ತಾಗಿಂದ ಅತ್ತಾಗೆ.
ಈಗ ಹೇಳ್ತೀನಿ ಕೇಳಪ್ಪ, ನಮ್ಮಿಬ್ಬರಲ್ಲಿ ನೀನು ಯಾರನ್ನ ಮದುವೆ ಆದ್ಯಾ?
ಏ ಏನು? ಹಾ ಹಾ
ನೀನೇ ಸ್ವಲ್ಪ ಹೇಳ್ಬಿಡು ಹಂಗೆ.
ಯಾರು ನೋಡಿದ್ರು ಮೂಡ್ ಬರ್ತಾ ಇಲ್ವ ಇವತ್ತು ಯಾಕೋ
ನೋಡಪ್ಪ, ಮೂಡೇ ಬರ್ತಾ ಇಲ್ವಂತ.
ನಾನು ನಿಮ್ ನಿಮ್ಮಿಬ್ರು ಮದ್ವೆ ಆಗಲ್ಲ.
ಯಾಕಾಗಲ್ಲ ಇಬ್ಬರು?
ನಾನು ಏನಂತ ಹೇಳಿದೆ, ನನ್ನನ್ನ ಮದ್ವೆ ಆಗ್ಬೇಕು ಅಂತಂದ್ರೆ ನಾನು ಹೇಳೋ ಒಗಟನ್ನ ಬಿಡಿಸ್ಬೇಕು ಅಂತ ಹೇಳಿದೆ ತಾನೇ?
ಹೇಳಿದೆ, ಬಿಡ್ಸು ಕಾಲಿಲ್ಲ.
ನೀ ಬಿಡಿಸ್ತಾ?
ಅದೇ ನಾವು ಉತ್ತರ ನೀನೇ
ನೀ ಬಿಡಿಸ್ತಾ?
ಇಲ್ಲ, ಅದಕ್ಕೆ ಆ ಉತ್ತರವ ನೀನೇ ಹೇಳ್ಬಿಡು.
ಹೇಳ್ಬಿಡು,
ನಾನೇ ಹೇಳ್ಬಿಟ್ರೆ ಇಬ್ರು ಸೋಮ್ನ ಮಾಡ್ಕೊಬಿಡ್ತೀರೇನೋ.
ಅಯ್ಯೋ, ಅದ ನಿನಗೆ
ಆಮೇಲೆ ನೋಡ್ದ ಹೇಳ್ಬಿಡು.
ನಾನು ಹೇಳಿದ ಒಗಟಿಗೆ ಉತ್ತರ ಅಳಿಲು.
ಅದೇಗೆ?
ಏ ಅದಕ್ಕೆ ನಾಲ್ಕು ಕಾಲಿದ್ಯಾ? ಏ ಇದೆಯಾ ಇಲ್ವಾ ಹೇಳು ಅದನ್ನ.
ಹಾ,
ಆಯ್ತು ಆಯ್ತು ಆಯ್ತು
ಆ ಒಂದ್ ಬಾಲ ಇದೆಯಾ?
ಅದ
ಮರದಿಂದ ಮರಕ್ಕಾರುತ್ತಾ?
ಆಯ್ತು ಆಯ್ತಾ
ಮೂರ್ ನಾಮ ಇದೆಯಾ?
ಅದ
ಎರಡ್ ಕಣ್ಣಿದ್ಯಾ?
ಆಯ್ತಾ.
ಅದ ಅದ
ಒಂದ್ ಬಾಯಿ ಇದೆಯಾ? ಹಾ ಎಲ್ಲ ಅದೇ ಅದೇ ಅದೇ.
ಶೀಲಾ, ಇದು ನೀನು ಹೇಳ್ದಾಗ್ಲೇ ನನಗೆ ಗೊತ್ತಿತ್ತು. ಆದ್ರೆ ನಾನು ಮೊದಲೇ ಹೇಳ್ಬಿಟ್ರೆ ಈ ನನ್ನ ಮಗನಿಗೆ ಗೊತ್ತಾಯ್ತು ಅಂದ್ಬಿಟ್ಟು ನಾನು ಹೇಳ್ಕೊಳ್ಳಿಲ್ಲ.
ಆಹಾ, ಏ, ಇವ್ ಮೊದ್ಲೇ ಹೇಳ್ಬಿಡ್ತಿದ್ನಂತ. ಇವಳು ನಾನು ಮದ್ವೆ ಆಗೋದು ಗ್ಯಾರಂಟಿ ಅಂತ. ಮದ್ವೆ ಆಗೋ ಜೊತೆ ಯಾಕಪ್ಪ ಹೇಳ್ಬೇಕು? ಅದಕ್ಕೆ ನಾ ಹೇಳಲಿಲ್ಲ. ಹೆಂಗಿದ್ರು ಮದ್ವೆ ಆಯ್ತಿರಲ್ಲ, ಮದ್ವೆ ಆದ್ಮೇಲೆ ಹೇಳುದಲ್ಲ ಅಂತ ಸುಮ್ಮನಿದ್ದೆ.
ಹಾ ಅಲ್ವಾ?
ಹಾ,
ಫಸ್ಟ್ ನೈಟ್ ಅಲ್ಲಿ ಅದನ್ನ ಶುರು ಮಾಡ್ಕೊಳ್ದೆ ಬರೀ ಒಗಟ್ ಬಿಡ್ಸ್ಕೊಂಡ್ ಕೂತ್ಕೊಳ್ಳವ.
ಏ ಅದು ಅಲ್ಲಿ ಆಮೇಲೆ ನೋಡ್ಕೊಂಬದಾಗಿತ್ತು.
ಹಾ ಅದೇ ನೋಡ್ಕೊಂಡೆ ಕೂತ್ಕೋಬೇಕು, ಬೆಳಗಾಲ ಏನು ನಡೆಯಲ್ಲ.
ಇಲ್ಲ ಇಲ್ಲ, ಕೂತು ಬೆಳಗಾನ ಏನ್ ನೋಡುದಿಲ್ಲ.
ಶೀಲಾ,
ಹಾ.
ನೀನೇ ನನಗೆ ಹೀರೋ, ನಾನೇ ನಿನಗೆ ಹೀರೋ.
ಇಲ್ಲ, ಅವ್ನ್ ಸರಿ ಇಲ್ಲ ಮಾತಾಡ ಹೋದ್ರೆ ಕರ್ನಾಟಕ ಉಜ್ಜೋದು ಆಯ್ತಾ ಎಲ್ಲಪ್ಪ ನೋಡ್ಕೊಂಡ.
ಅವನು ಒಂದು ಗಂಟೆ ಬರ್ತಾನೆ, ಅವನು ಸಂಜೆ ನಾಲ್ಕು ಗಂಟೆ ಬರ್ತಾನೆ. ಅವನ್ನ ನೀನು ನಂಬಕ್ ಹೋಗ್ಬೇಡ, ನನ್ನ ನೀ ಮದುವೆ ಆಗು.
ಅಲ್ಲ, ನಾನಾರು ನಾಲ್ಕು ಗಂಟೆಗಾರು ಬರ್ತೀನಿ, ಇವನು ಅರ್ಧ ಉಜ್ಜು.